ಗುರುಭ್ಯೋ ನಮಃ. ನಮಸ್ಕಾರ ವೀಕ್ಷಕರೇ, Daivashakthi ಕಾರ್ಯಕ್ರಮದ ಇಂದಿನ ಸಂಚಿಕೆಯಲ್ಲಿ ನಿಮ್ಮ ಆಸ್ತಿಯ ಬಗ್ಗೆ ಏನಾದರೂ ಅಡೆತಡೆ ಇದ್ದಲ್ಲಿ, ತೊಂದರೆಗಳಿದ್ದಲ್ಲಿ ಏನು ಮಾಡಬೇಕು ಎಂಬುದರ ಮಾಹಿತಿ ಇಂದಿನ ಸಂಚಿಕೆಯಲ್ಲಿ ತಿಳಿಸ್ತಾ ಇದ್ದೀವಿ. ನಾವು ಕಷ್ಟಪಟ್ಟು ಅಷ್ಟೋ ಎಷ್ಟೋ ಹಣವನ್ನು ಒಟ್ಟುಗೂಡಿಸಿ ಒಂದು ಮನೆಯೋ ಅಥವಾ ಜಾಗನೋ ಖರೀದಿ ಮಾಡಿರ್ತೀವಿ. ಆದರೆ ಖರೀದಿ ಮಾಡೋಕ್ಕಿಂತ ಮುಂಚೆ ಲೀಗಲಾಗಿ ಪೇಪರನ್ನು ಪರಿಶೀಲನೆ ಮಾಡಿರ್ತೀರಿ. ಎಲ್ಲ ರೀತಿಯ ಪೇಪರ್ಗಳು ಸರಿಯೇ ಇರುತ್ತೆ. ನೀವು ಖರೀದಿ ಮಾಡಿದ ನಂತರ ಅದರ ಮೇಲೆ ಕೇಸ್ ಬೀಳುವಂಥದ್ದು, ಇಲ್ಲ ಯಾರು ನಿಮಗೆ ವ್ಯಾಪಾರಕ್ಕೆ ಕೊಟ್ಟಿರ್ತಾರೋ ಅವ್ರ ಕಡೆಯಿಂದ ಯಾರೋ ನಿಮಗೆ ಸಮಸ್ಯೆಗಳು ಮಾಡಿರುವಂಥದ್ದು, ಇಲ್ಲ ಬೇರೆ ಯಾವುದಾದ್ರೂ ಮೂಲಗಳಿಂದ ನಿಮ್ಮ ದಾಯಾದಿಗಳಿಂದ ನಿಮ್ಮ ಸಂಬಂಧಿಕಗಳಿಂದ ಏನಾದರೂ ತೊಂದರೆಗಳಾಗಿ ಆ ನಿಮ್ಮ ಆಸ್ತಿಯ ಮೇಲೆ ಕೇಸ್ಗಳು ಹಾಕುವಂಥದ್ದು, ಅಥವಾ ನೀವು ಜಾಗ ತಗೊಂಡು ಆದ ನಂತರ ಮನೆ ಕಟ್ಟುವಂಥ ಸಂದರ್ಭದಲ್ಲಿ ತಕರಾರು ಮಾಡುವಂಥದ್ದು. ಇನ್ನು ಮಹಿಳೆಯರಿಗೆ ಅವರ ತಂದೆ ಕಡೆಯಿಂದ ಅರಿಶಿನ ಕುಂಕುಮಕ್ಕೆ ಕೆಲವೊಂದು ಆಸ್ತಿಯನ್ನು ಕೊಟ್ಟಿರ್ತಾರೆ. ಅದು ಕೆಲವು ವರ್ಷಗಳಾದ ನಂತರ ಅವರ ತವರು ಮನೆಯವರೇ ಅಥವಾ ಅಣ್ಣ ತಮ್ಮಂದಿರು ಇನ್ನು ಯಾರಾದರೂ ಆಸ್ತಿಯ ಮೇಲೆ ಕೇಸ್ಗಳು ಹಾಕುವಂಥದ್ದು. ಇನ್ನು ಹತ್ತು ಹಲವಾರು ರೀತಿಯಲ್ಲಿ ಈ ಜಾಗ, ಜಮೀನು, ಮನೆ ವಿಚಾರಕ್ಕೆ ಎಷ್ಟೋ ತಕರಾರುಗಳು, ಜಗಳಗಳು ಮತ್ತು ಕೊಲೆಗಳು ಕೂಡ ಆಗಿವೆ. ಈ ಥರ ಏನಾದರೂ ಈ ಆಸ್ತಿ ವಿಚಾರ ಸಂಬಂಧಪಟ್ಟಾಗೆ, ಯಾವುದೇ ರೀತಿಯ ಆಸ್ತಿ ವಿಚಾರ ಸಂಬಂಧಪಟ್ಟಾಗೆ ನಿಮಗೆ ಪ್ರಾಬ್ಲಮ್ ಇದ್ದಲ್ಲಿ ನಾವು ಹೇಳುವಂಥ ಈ ಸಣ್ಣ ವಿಧಾನವನ್ನು ಮಾಡಿ ಹಾಕಿದ್ದಲ್ಲಿ ಖಂಡಿತವಾಗಿ ಈ ಸಮಸ್ಯೆಗೆ ಶಾಶ್ವತ ಪರಿಹಾರ ಸಿಗುತ್ತೆ. ನಿಮಗೆ ಯಾರು ತೊಂದರೆ ಕೊಡ್ತಾ ಇದ್ದಾರೆ ಅವರದೊಂದು ಫೋಟೋವನ್ನು ತೆಗೆದುಕೊಂಡು ಅದಕ್ಕೆ ಕುಂಕುಮವನ್ನು ಹಚ್ಚಿ ಆ ಫೋಟೋಗೆ ಕಪ್ಪು ದಾರವನ್ನು ಕಟ್ಟಿ ಅಮಾವಾಸ್ಯೆ ಅಥವಾ ಹುಣ್ಣಿಮೆ ದಿನದಂದು ಸ್ಮಶಾನಕ್ಕೆ ತೆಗೆದುಕೊಂಡು ಹೋಗಿ ಮಣ್ಣಿನಲ್ಲಿ ಹೂತಾಕಿ ಅಲ್ಲೇ ನಿಂತುಕೊಂಡು ನಾನು ಹೇಳಿದಂಥ ಈ ಮಂತ್ರವನ್ನು ಪಠನೆ ಮಾಡಬೇಕು. ಆ ಮಂತ್ರ ಯಾವುದಂತ ಹೇಳಿದರೆ, ಓಂ ನಮೋ ಮಹಾಶಾಬರಿ ಶಕ್ತಿ ಮಮ ಅರಿಷ್ಟ ನಿವಾರಾಯ ನಿವಾರಾಯ ಮಮಃ ಎಂದು 11 ಬಾರಿ ಹೇಳಬೇಕು. ಈ ರೀತಿಯಲ್ಲಿ ಮಾಡಿದ್ದಲ್ಲಿ ನಿಮಗೆ ಯಾರೇ ಆಗಿದ್ರೂ ಸಹ, ಆಸ್ತಿ ವಿಚಾರ ತೊಂದರೆ ಕೊಡ್ತಿದ್ರು ಸಹ ಈ ಸಮಸ್ಯೆಯಿಂದ ಸಂಪೂರ್ಣವಾಗಿ ಹೊರಗಡೆ ಬರ್ತೀರ. ಇದೇ ರೀತಿ ನಿಮಗೇನಾದರೂ ಸಮಸ್ಯೆಗಳಿದ್ದಲ್ಲಿ ಮತ್ತು ಈ ವಿಷಯಗಳ ಬಗ್ಗೆ ನಿಮಗೇನಾದರೂ ಇನ್ನೂ ಹೆಚ್ಚಿನ ಮಾಹಿತಿಗಳು ಬೇಕಿದ್ದಲ್ಲಿ ನಮಗೆ ನೇರವಾಗಿ ಸಂಪರ್ಕಿಸಿ. ಧನ್ಯವಾದಗಳು.